ರಾತ ರಾತ್ರ್ಯಾಗ ಹೋಗಿದ್ನ್ಯ ಬಿದ್ದ ಸಾಯಾಕ, ನನ್ನ ಗೆಳೆಯರು ಇದ್ದರ ನನ್ನ ಕಾಯಾಕ. ಓಡ್ಕೋತ ಬಂದಿನಿ ನಿಮ್ಮ ಊರ ತನಕ, ನಾಳಿದ ನಿನ್ನ ಮದುವಿ ನಿಂದರ ಸಾಕ. ಮೊದಲ ನನಗ ನೀ ಹೇಳಲಿಲ್ಯಾಕ, ಹುಡುಗ್ಯರ ಬುದ್ಧಿ ನನಗ ತೋರಿಸಿದ್ಯಾಕ, ಪ್ರೀತಿಯ ಗೂಡ ಒಡದಿಯಾಕ. ರಾತ ರಾತ್ರ್ಯಾಗ ಹೋಗಿದ್ನ್ಯ ಬಿದ್ದ ಸಾಯಾಕ, ನನ್ನ ಗೆಳೆಯರು ಇದ್ದರ ನನ್ನ ಕಾಯಾಕ. ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸ ಬಾಳೆ ಬದುಕು ಜೀವನದಾಗ, ನನ್ನ ನೀ ಹೆಂಗ ಮರತಿ. ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲೆ ನೀನ ಇಲ್ಲ. ತಲೆಯಾಗ ನಿನ ಬಿಟ್ಟರ ಬ್ಯಾರೇನಿಲ್ಲ, ಬ್ಯಾಸರಾಗಿ ಹೋಗಿನ ಮನಿ ಮಂದಿಗೆಲ್ಲ. ನಿನ್ನ ಬಿಟ್ಟ ಬದುಕಾಕ ಗೆಳತಿ ನನಗ ಆಗುವುದಿಲ್ಲ. ರಾತ ರಾತ್ರ್ಯಾಗ ಹೋಗಿದ್ನ್ಯ ಬಿದ್ದ ಸಾಯಾಕ, ನನ್ನ ಗೆಳೆಯರು ಇದ್ದರ ನನ್ನ ಕಾಯಾಕ. ಗೆಳತಿನ ಕರಿಯಲಾಕ ಬಂದಿದಿ ಮದ್ದಿನದಾಗ, ಇದ್ನಿ ನಾನು ಹೊಲದಾಗ. ಹಾದಿಗೆ ಬರುವುದರೊಳಗ ಹಾದಿಯಾಗಿಂದಾಗ ಭೆಟ್ಟಿಯಾಗಲಿಲ್ಲ ನನಗ. ನಿನ್ನ ಮದುವೆಗೆ ಹೇಳಿದ್ದಿ ಮಂದಿಗೆಲ್ಲ, ಮನಸ್ಸ ಕೊಟ್ಟವಂಗ್ಯಾಕ ಹೇಳಲಿಲ್ಲ. ಸಿಟ್ಟಾದರೂ ಏನಿತ್ತ ನನ್ನ ಮ್ಯಾಲ, ಕುಡಿಸಿದರು ಕುಡಿತಿದ್ನ ವಿಷದ ಹಾಲ. ಬಿದ್ದರು ಉರಿ ಬಿಸಲ, ಕಣ್ಣಿಗೆ ಬಂತ ಕತ್ತಲ. ರಾತ ರಾತ್ರ್ಯಾಗ ಹೋಗಿದ್ನ್ಯ ಬಿದ್ದ ಸಾಯಾಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಾಕ. ಗೆಳತಿನಿ ಮೊದಲ ಬಡಕ ನಿನ್ನ ಗಂಡ ಕುಡಕ, ಹೋಗಿ ಕುಂತಿಯ ದಡಕ. ಕಾಗದ ಕೊಡತೀಯಾಕ ಗಂಡನ ಬಿಡತೀಯಾಕ, ನನ್ನ ನಿನ್ನ ನಡಬರಕ. ಕೊಟ್ಟರ ನಿನ್ನ ಕರ್ನಾಟಕ ರಾಜ್ಯ ಬಿಟ್ಟ, ಹುಡಿಕಡಿಕೊಂಡ ಬರಲ್ಯಂಗ ನೀ ಇರು ಮೆಟ್ಟ. ಕೊಟ್ಟರೋ ನಿನ್ನ ಗಂಡ ನಿಂಗ ಬೇಕಾದ ಕಷ್ಟ, ಬರಬ್ಯಾಡ ಗೆಳತಿ ಗಂಡನ ಮನಿ ಬಿಟ್ಟ, ಬಾಳೆ ಮಾಡ ನನ್ನ ಗೆಳತಿ, ನನ್ನ ಪ್ರೀತಿ ನೀ ಸುಟ್ಟ. ರಾತ ರಾತ್ರ್ಯಾಗ ಹೋಗಿದ್ನ್ಯ ಬಿದ್ದ ಸಾಯಾಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಾಕ. ರಾತ ರಾತ್ರ್ಯಾಗ ಹೋಗಿದ್ನ್ಯ ಬಿದ್ದ ಸಾಯಾಕ, ನನ್ನ ಗೆಳೆಯರು ಇದ್ದರ ನನ್ನ ಕಾಯಾಕ. ಓಡ್ಕೋತ ಬಂದಿನಿ ನಿಮ್ಮ ಊರ ತನಕ, ನಾಳಿದ ನಿನ್ನ ಮದುವೆ ನಿಂದರ ಸಾಕ. ಮೊದಲ ನನಗ ನೀ ಹೇಳಲಿಲ್ಯಾಕ, ಹುಡುಗ್ಯರ ಬುದ್ಧಿ ನನಗ ತೋರಿಸಿದ್ಯಾಕ, ಪ್ರೀತಿಯ ಗೂಡ ಒಡದಿಯಾಕ. ರಾತ ರಾತ್ರ್ಯಾಗ ಹೋಗಿದ್ನ್ಯ ಬಿದ್ದ ಸಾಯಾಕ, ನನ್ನ ಗೆಳೆಯರು ಇದ್ದರ ನನ್ನ ಕಾಯಾಕ.